ನಮಸ್ಕಾರ ಸ್ನೇಹಿತರೆ, ಯಶಸ್ಸು, ಆರೋಗ್ಯ, ಶಾಂತಿ, ಏಕಾಗ್ರತೆ ಇವೆಲ್ಲವೂ ಒಂದೇ ಕಡೆ ಕೊಡೋ ಒಂದು secret ಇದೆ. ಅದು ಐದು ಗಂಟೆಯ ಅಭ್ಯಾಸ, ಬ್ರಹ್ಮ ಮುಹೂರ್ತ. ಇದು ಕೇವಲ ಮಾಡರ್ನ್ ಸೈನ್ಸ್ ಹೇಳೋದಲ್ಲ, ಸಾವಿರ ವರ್ಷಗಳ ಹಿಂದೆ ನಮ್ಮ ಆಯುರ್ವೇದದಲ್ಲೂ ಇದನ್ನೇ ಬರೆದಿದೆ. ಒಬ್ಬ ವಿದ್ಯಾರ್ಥಿ ರಾತ್ರಿ ಒಂದು ಗಂಟೆ ತನಕ ಮಲಗೋದಿಲ್ಲ, ಇಡೀ ರಾತ್ರಿ ಗೇಮು, ಚಾಟಿಂಗು ಅಂತೇಳಿ ಮೊಬೈಲ್ ನೋಡ್ತಾ ಇರ್ತಾನೆ. ಬೆಳಗ್ಗೆ ಲೇಟ್ ಆಗಿ ಒಂಬತ್ತು ಗಂಟೆಗೆ ಎದ್ದೇಳ್ತಾನೆ, ಗಾಬರಿಯಿಂದ ಕಾಲೇಜಿಗೆ ಹೋಗ್ತಾನೆ. ಅವನ ಇಡೀ ದಿನ ಗೊಂದಲ, ಒತ್ತಡ, ಆಯಾಸದಿಂದ ತುಂಬಿರುತ್ತೆ. ಇನ್ನೊಬ್ಬ ವಿದ್ಯಾರ್ಥಿ ರಾತ್ರಿ ಬೇಗನೆ ಮಲಗಿ ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ತಾನೆ. ಜ್ಞಾನ, ವ್ಯಾಯಾಮ, ಓದೋದು ಇವೆಲ್ಲವನ್ನು ಮಾಡ್ತಿರ್ತಾನೆ. ಅವನು ಇಡೀ ದಿನ ಫ್ರೆಶ್ ಆಗಿ, ಫೋಕಸ್ ಆಗಿ, ಏಕಾಗ್ರತೆಯಿಂದ ಮತ್ತು ಆತ್ಮವಿಶ್ವಾಸದಿಂದ ಇಡೀ ದಿನ ಕಳೀತಾನೆ. ಮೂರು ತಿಂಗಳ ನಂತರ ಒಬ್ಬ ಎವರೇಜ್ ವಿದ್ಯಾರ್ಥಿ ಆಗಿರ್ತಾನೆ, ಇನ್ನೊಬ್ಬ ಟಾಪರ್ ವಿದ್ಯಾರ್ಥಿ ಆಗಿರ್ತಾನೆ. ಅವರ ಇಬ್ಬರಲ್ಲಿ ಒಂದು ವ್ಯತ್ಯಾಸ ಇದೆ. ಏನು ಅಂದ್ರೆ ಐದು ಗಂಟೆಯ ಅಭ್ಯಾಸ. ಆಯುರ್ವೇದ ಗ್ರಂಥ ಸ್ಮರಣೆ, ಅಷ್ಟಾಂಗ ಹೃದಯ, ಬ್ರಹ್ಮೇ ಮುಹೂರ್ತೆ ಉತ್ಸಾಹ ಸುಸ್ಥೋ ರಕ್ಷ ಥಾಮಯ ಥಮ ಅಂತ ಹೇಳಿ. ಇದರ ಅರ್ಥ ಏನು ಗೊತ್ತಾ? ಆರೋಗ್ಯವಂತರು ಬ್ರಹ್ಮ ಸಮಯಕ್ಕೆ ಎದ್ದು ಆರೋಗ್ಯವನ್ನು ಕಾಪಾಡುತ್ತಾರೆ. ಚಾರಕ ಸಂಹಿತೆ, ರಾತ್ರೋ ಜಾಗೃತೋ ನಿತ್ಯಂ ಪಾತಂ ಸಮುತ್ಥಾನಂ ಹಿತಂ. ಇದು ಏನ್ ಹೇಳತ್ತೆ ಗೊತ್ತಾ? ರಾತ್ರಿ ಹೆಚ್ಚು ಜಾಗರಣೆ ಬೇಡ, ಬೆಳಗ್ಗೆ ಬೇಗನೆ ಎದ್ದು ಬರೋದು ಹಿತಕರ. ಭಗವದ್ಗೀತೆಯಲ್ಲಿ ಹೇಳತ್ತೆ, ಯುಕ್ತಾಹಾರ ವಿಹಾರಸ್ಯ ಯುಕ್ತ ಚೇಷ್ಟಸ್ಯ ಕರ್ಮಸು ಯುಕ್ತ ಸಪ್ರಮಬೋಧಸ್ಯ ಯುಗೆ ಭವತಿ ದುಃಖ. ಇದರ ಅರ್ಥ ಏನು ಗೊತ್ತಾ? ಸಮಯಕ್ಕೆ ನಿದ್ದೆ, ಸಮಯಕ್ಕೆ ಎಚ್ಚರಿಕೆ, ಸಮತೋಲನ ಜೀವನ, ದುಃಖವಿಲ್ಲದ ಆರೋಗ್ಯಕರ ಜೀವನ. ಸೈನ್ಸ್ ಏನ್ ಹೇಳತ್ತೆ ಗೊತ್ತಾ? ಬೆಳಗ್ಗೆ ಐದು ಗಂಟೆಗೆ ಎದ್ದರೆ ನಿಮ್ಮ ಮೆದುಳು ಅಲ್ಫಾ ಸ್ಟೇಜ್ ಅಲ್ಲಿ ಇರುತ್ತೆ. ಏಕಾಗ್ರತೆ, ಕ್ರಿಯೇಟಿವಿಟಿ, ಮೆಮೊರಿ ಪೀಕ್ ಅಲ್ಲಿ ಇರುತ್ತೆ. ಬೆಳಗ್ಗೆ ಎದ್ದರೆ ಶುದ್ಧ ಗಾಳಿ ಸಿಗುತ್ತೆ, ನಮ್ಮ ಬ್ರೈನ್ಗೆ ಮತ್ತು ನಮ್ಮ ಲಂಗ್ಸ್ಗೆ ತುಂಬಾ ಸಹಾಯವಾಗುತ್ತೆ. ಬೆಳಗ್ಗೆ ಬೇಗನೆ ಎದ್ದು ಎಕ್ಸಸೈಸ್ ಮಾಡಿದ್ರೆ ನಿಮ್ಮ ಮೆಟಬಾಲಿಸಮ್ ವೇಗ ಆಗುತ್ತೆ ಮತ್ತೆ ನಿಮ್ಮ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ. ಬೆಳಗ್ಗೆ ಬೇಗನೆ ಎದ್ದರೆ ಮೂವತ್ತೊಂದು ಪರ್ಸೆಂಟ್ ಅಷ್ಟು ಉತ್ಪಾದಕರಾಗ್ತೀರಾ, ಇಪ್ಪತ್ತು ಪರ್ಸೆಂಟ್ ಅಷ್ಟು ಸಂತೋಷವಾಗಿರ್ತೀರಾ ಇಡೀ ದಿನ. ಆಯುರ್ವೇದ ಏನ್ ಹೇಳುತ್ತೆ? ಬೆಳಗ್ಗೆ ನಾಲ್ಕರಿಂದ ಆರು ಗಂಟೆ ಬ್ರಹ್ಮ ಮುಹೂರ್ತ ಅಂತ ಹೇಳಿ ಕರೀ. ಮನಸ್ಸು ತುಂಬಾ ಚುರುಕಾಗಿರುತ್ತೆ. Ushah Paana, ಬೆಳಗ್ಗೆ ಬೇಗನೆ ಎದ್ದು ಬೆಚ್ಚಗೆ ನೀರು ಕುಡಿದ್ರೆ ನಿಮ್ಮ ದೇಹದಲ್ಲಿರುವಂತಹ ವಿಷವನ್ನು ಹೊರಗಾಕುತ್ತದೆ. ಪ್ರಾಣಾಯಾಮ, ಧ್ಯಾನ ಮಾಡಿದ್ರೆ ಮನಸ್ಸು ಹಗುರವಾಗಿರುತ್ತೆ, ಶಾಂತಿಯಾಗಿರುತ್ತೆ, ಏಕಾಗ್ರತೆ ಹೆಚ್ಚಾಗುತ್ತೆ. ವಿಜ್ಞಾನ ಉತ್ಪಾದಕ ಹೇಳುತ್ತೆ, ಆಯುರ್ವೇದ ಪ್ಯೂರಿಟಿ ಹೇಳುತ್ತೆ, ಎರಡೂ ಸೇರಿದ್ರೆ ಜೀವನ ಸಂಪೂರ್ಣವಾಗಿರುತ್ತೆ. ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ ಅವರು ಬೆಳಗ್ಗೆ ಐದು ಗಂಟೆಗೆ ಎದ್ದು ದೂರದೃಷ್ಟಿಯ ನಾಯಕರಾದ. ಸ್ವಾಮಿ ವಿವೇಕಾನಂದ ಅವರು ಬ್ರಹ್ಮ ಮುಹೂರ್ತದಲ್ಲಿ ಧ್ಯಾನ ಮಾಡಿ ಆಧ್ಯಾತ್ಮಿಕ ಶಕ್ತಿಯ ಗುರುವಾದರು. ನಮ್ಮ ರೈತರು ಬೆಳಗ್ಗೆ ಐದು ಗಂಟೆಗೆ ಎದ್ದು ನಮಗೆ ಅನ್ನದಾತರಾದರು, ಆರೋಗ್ಯವಂತರಾದರು ಮತ್ತು ಶಕ್ತಿಶಾಲಿಯಾದರು. ಈ ಐದು ಗಂಟೆ ಅಭ್ಯಾಸನ ಯಾವ ತರ ಮಾಡೋದು ನಾವು, ಇದನ್ನ ಯಾವ ತರ ಅಭ್ಯಾಸ ಮಾಡ್ಕೊಳ್ಳೋದು ಅನ್ನೋದನ್ನ ಒಂದು ಚಿಕ್ಕ ಟಿಪ್ಪಣಿ ಮಾಡಿ ಹೇಳ್ತೀನಿ ಕೇಳಿ.
ಬೆಳಗ್ಗೆ ಐದು ಗಂಟೆಗೆ ಎದ್ದು ಬೆಚ್ಚಗಿನ ನೀರನ್ನು ಕುಡಿಯಬೇಕು. ಐದು ಹತ್ತಕ್ಕೆ ಶೌಚಾಲಯಕ್ಕೆ ಹೋಗಿ ನಿಮ್ಮ ಕೈಕಾಲುಗಳನ್ನು ತೊಳೆದು ಫ್ರೆಶ್ ಅಪ್ ಆಗಬೇಕು. ಐದು ಇಪ್ಪತ್ತಕ್ಕೆ ಪ್ರಾಣಾಯಾಮ ಧ್ಯಾನವನ್ನು ಮಾಡಬೇಕು. ಅನುಲೋಮ ವಿಲೋಮ ಕಪಾಲಭಾತಿ ಅಂತಹ ಅಭ್ಯಾಸಗಳನ್ನು ಮಾಡಬೇಕು. ಐದು ನಲವತ್ತಕ್ಕೆ ಯೋಗಾಸನ ಮಾಡಬೇಕು. ಅದರಲ್ಲಿ ಸೂರ್ಯ ನಮಸ್ಕಾರ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆರು ಗಂಟೆಗೆ ಓದೋದು, ಬರೆಯೋದು ಈ ತರ ಒಂದು ಅಭ್ಯಾಸವನ್ನು ಹೊಂದಿರಬೇಕು. ಆರು ಮೂವತ್ತಕ್ಕೆ ಹಗುರು ಉಪವಾಸ. ನಿಮ್ಮ ಜೀರ್ಣಕ್ರಿಯೆ ತುಂಬಾ ಶಕ್ತಿಶಾಲಿ ಆಗಿರುವಂತಹ ಸಮಯ ಆರು ಮೂವತ್ತು. ಸ್ನೇಹಿತರೆ, ಸಾವಿರ ವರ್ಷಗಳ ಹಿಂದೆ ಋಷಿಗಳು ಬರೆದಿದ್ದು ಬ್ರಹ್ಮೇ ಮುಹೂರ್ತೆ ಉತ್ಥಾಯ ಸುಸ್ತು ರಕ್ಷತಾಮಯತಮ ಅಂತ ಹೇಳಿ. ಇಂದು ಮಾಡರ್ನ್ ಸೈನ್ಸ್ ಕೂಡ ಅದನ್ನೇ ಹೇಳುತ್ತೆ, early rising is equal to productivity, health plus peace ಅಂತ ಹೇಳಿ. ನಿಮಗೊಂದು ಪ್ರಶ್ನೆ, ನೀವು ಯಾರು ಫಾಲೋವರ್ ಆಗ್ತೀರಾ? ಮೊಬೈಲ್ ನೋಟಿಫಿಕೇಶನ್ಗ ಅಥವಾ ಪ್ರಕೃತಿ ನೋಟಿಫಿಕೇಶನ್ಗ? ಬೆಳಗ್ಗೆ ಐದು ಗಂಟೆ ಇದು ಸಮಯವಲ್ಲ, ನಿಮ್ಮ ಭವಿಷ್ಯ ಅನ್ಲಾಕ್ ಮಾಡುವ ಸಕ್ಸಸ್ ಕೀ. ಇಂದಿನಿಂದಲೇ ನಿರ್ಧಾರ ಮಾಡಿ, ಬೆಳಗ್ಗೆ ಐದು ಗಂಟೆಗೆ ನಮ್ಮ ಹೊಸ ಜೀವನ ಆರಂಭ. ಇದೇ ತರ ಹೆಚ್ಚು Motivation ವಿಡಿಯೋಗಳಿಗಾಗಿ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಜೈ ಹಿಂದ್.